ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಅಮೃತಧಾರೆ ಬುಧವಾರದ ಸಂಚಿಕೆಯಲ್ಲಿ ಭಾಗ್ಯ ಶಕುಂತಳನ ನೋಡಿ ಭಯ ಪಡ್ತಾ ಇರ್ತಾಳೆ. ಇದನ್ನು ನೋಡಿ ಭೂಮಿಕಾಗೂ ಅನುಮಾನ ಶುರುವಾಗುತ್ತೆ. ಶಕುಂತಲಾ ದೇವಿಯನ್ನ ನೋಡಿದಾಗೆಲ್ಲ ಭಾಗ್ಯಮ್ಮ ತುಂಬ ಭಯ ಪಡ್ತಾ ಇರ್ತಾರೆ. ಇದನ್ನು ನೋಡಿ ಭೂಮಿಕಾಗೆ ಏನೋ ಒಂಥರ ಅನುಮಾನ ಬರುತ್ತೆ. ಹಾಗೆಯೇ ಶಕುಂತಲಾ ದೇವಿ ಭಾಗ್ಯ ಎದುರು ಬಂದಾಗ ಭಯ ಪಟ್ಕೊಳ್ಳೋದನ್ನ ನೋಡಿ, ನೋಡು ಗೌತಮ್, ನನ್ನನ್ನು ನೋಡಿ ಇವರೆಷ್ಟು ಭಯ ಪಟ್ಕೊಳ್ತಾ ಇದ್ದಾರೆ, ಅಂಥದ್ದು ನಾನು ಏನು ಮಾಡಿದ್ದೀನಿ ಇವರಿಗೆ ಅಂತ ಶಕುಂತಲಾ ನಾಟಕ ಶುರು ಮಾಡ್ತಾಳೆ. ಅವರು ಯಾರು ಗೊತ್ತಾ, ನನ್ನನ್ನು ತಾಯಿ ಥರ ನೋಡ್ಕೊಂಡಿದ್ದಾರೆ ಅಮ್ಮ ಅಂತ ಗೌತಮ್ ಭಾಗ್ಯಳ ಬಳಿ ಹೇಳ್ತಾನೆ. ಅವನು ಎಷ್ಟೇ ಹೇಳಿದರೂ ಭಾಗ್ಯಮ್ಮ ಮಾತ್ರ ಭಯ ಪಡೋದನ್ನು ನಿಲ್ಲಿಸೋದಿಲ್ಲ. ಇನ್ನೊಂದು ಕಡೆ ಲಚ್ಚಿ ತಾನು ಮಾಮನ ಜೊತೆನೇ ಮಲಗ್ತೀನಿ ಅಂತ ಹಠ ಮಾಡ್ತಾ ಇರ್ತಾಳೆ. ಸುಧಾ ಎಷ್ಟೇ ಸಮಾಧಾನ ಮಾಡೋಕೆ ಪ್ರಯತ್ನ ಪಟ್ಟರು ಅದೇನೂ ಪ್ರಯೋಜನ ಆಗೋದಿಲ್ಲ. ಲಚ್ಚಿ ತನ್ನ ಹಠ ಬಿಡೋದೇ ಇಲ್ಲ. ಅದು ಮಾಮನ ರೂಮ್, ಅಲ್ಲಿ ಮಾಮ ಮತ್ತು ಅತ್ತೆ ಮಾತ್ರ ಮಲಗಬೇಕು ಅಂತ ಸುಧಾ ಹೇಳ್ತಾಳೆ. ಆ ಸಮಯದಲ್ಲಿ ಗೌತಮ್ ಕೂಡ ಅಲ್ಲಿಗೆ ಬರ್ತಾನೆ. ನಾನು ನಿಮ್ಮ ಜೊತೆ ಮಲ್ಕೊಳ್ತೀನಿ ಅಂದರೆ ಕೇಳೋದಿಲ್ಲ ಎಂದು ಲಚ್ಚಿ ದೂರ ಹೇಳ್ತಾಳೆ ಗೌತಮ್ ಹತ್ರ. ಇದೇ ಸಮಯದಲ್ಲಿ ಪಾರ್ಥನೂ ಅಲ್ಲಿಗೆ ಬರ್ತಾನೆ. ಲಚ್ಚಿ ಜೊತೆ ಒಂದಷ್ಟು ಮಾತಾಡ್ತಾನೆ. ಅದೇ ಖುಷಿಯಲ್ಲಿ ಅಪೇಕ್ಷಾ ಬಳಿಗೆ ಬರ್ತಾನೆ. ಅಪೇಕ್ಷಾ ಹತ್ರ ಹೋಗಿ, ಅಪೇಕ್ಷಾ, ನಮಗೂ ಒಂದು ಮಗು ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಪಾರ್ಥ ಹೇಳ್ತಾನೆ. ಅದಕ್ಕೆ ಅಪೇಕ್ಷಾ ಏನೂ ರಿಯಾಕ್ಟ್ ಮಾಡದೆ ಸುಮ್ಮನೆ ಕೂತ್ಕೊಳ್ತಾಳೆ. ಅದಕ್ಕೆ ಇನ್ನೂ ಟೈಮ್ ಇದೆ, ಇಷ್ಟು ಬೇಗ ಬೇಡ ಅಂತ ಅಪೇಕ್ಷಾ ಹೇಳ್ತಾಳೆ. ಸದ್ಯಕ್ಕೆ ನನಗೆ ಮಕ್ಕಳು ಮರಿ ಏನು ಬೇಡ, ನನ್ನ ಸೌಂದರ್ಯ ಕಾಪಾಡ್ಕೊಳ್ಬೇಕು ಅಂತ ಪಾರ್ಥನ ಬಳಿ ಅಪೇಕ್ಷಾ ಹೇಳ್ತಾಳೆ. ಆನಂದ್ ಖುಷಿಯಾಗಿದ್ದಾನೆ. ಗೌತಮ್ ಶಾಲೆಗೆ ಕೊಟ್ಟ ಉಡುಗೊರೆಯನ್ನ ಯೋಚಿಸ್ತಾ ಇರ್ತಾನೆ. ಗೆಳೆಯ ತನ್ನ ತಂಗಿ ತಂಗಿ ಮಗುನ ಇಷ್ಟು ಪ್ರೀತಿಸ್ತಾನೆ, ಇವನಿಗೆ ಮಗು ಆಗ್ಬಿಟ್ರೆ ಹೇಗಿರುತ್ತೆ ಅಂತ ಆನಂದ್ ಹೇಳಿದಾಗ ಅಪರ್ಣ ಕೂಡ ಹೌದು ಅಂತಾಳೆ. ಗೌತಮ್ಗೂ ಮಗು ಆಗಬೇಕಿತ್ತು ಎಂದು ಇವರಿಬ್ಬರು ಮಾತಾಡುವಾಗ ಆನಂದ್ ಮಗ ನಿದ್ದೆಯಿಂದ ಕಣ್ಣು ತೆರೆದು ಮಗು ಹೇಗೆ ಆಗುತ್ತಪ್ಪ ಅಂತ ಪ್ರಶ್ನೆ ಮಾಡ್ತಾನೆ. ಭೂಮಿಕಾ ರೂಮ್ಗೆ ಬಂದಾಗ ಅವಳು ಸಿಟ್ಟು ಮಾಡ್ಕೊಂಡಿರ್ತಾಳೆ. ಗೌತಮ್ ಮೇಲೆ ಕೈ ಇಟ್ಟು ಲಚ್ಚಿ ಮಲಗಿರೋದನ್ನ ನೋಡಿ ಅವಳಿಗೆ ತುಂಬ ಬೇಜಾರಾಗುತ್ತೆ. ಲಚ್ಚಿಯನ್ನ ಈ ಕಡೆ ಮಲಗಿಸಿ ಗೌತಮ್ ಪಕ್ಕ ಅವಳು ಮಲ್ಕೊಳ್ತಾಳೆ. ಆ ಸಮಯದಲ್ಲಿ ಗೌತಮ್ಗೆ ಎಚ್ಚರ ಆಗುತ್ತೆ. ಮಗುನ ಯಾಕೆ ಆ ಕಡೆ ಮಲಗಿಸಿದ್ರಿ ಅಂತ ಮತ್ತೆ ಗೌತಮ್ ಮಗುನ ತನ್ನ ಜೊತೆ ಮಲಗಿಸ್ಕೊಳ್ತಾನೆ. ಭೂಮಿಕಾ ಬೇಸರ ಇನ್ನೊಂದಷ್ಟು ಹೆಚ್ಚಾಗುತ್ತೆ. ಜಯದೇವ್ ಜೊತೆ ಮಲ್ಲಿ ಮಾತಾಡ್ತಾ ಇರ್ತಾಳೆ. ಜಯದೇವ್ ಬಗ್ಗೆ ಅವಳಿಗೆ ಅನುಮಾನ ಬಂದಿರುತ್ತೆ. ಎಲ್ಲಿ ಹೋಗಿದ್ರಿ ಅಂತ ಮಲ್ಲಿ ಕೇಳಿದಾಗ ಅಪಾರ್ಟ್ಮೆಂಟಲ್ಲಿ ಕೆಲಸ ಇತ್ತು, ರಾತ್ರಿ ಅಲ್ಲೇ ಇದ್ದೆ ಅಂತ ಜಯದೇವ್ ಹೇಳ್ತಾನೆ. ಪಾರ್ಥ ಭಾವ ನೀವು ಅಲ್ಲಿಗೆ ಹೋಗಿಲ್ಲ ಅಂತ ಹೇಳಿದ್ರು ಅಂತ ಮಲ್ಲಿ ಹೇಳ್ತಾಳೆ. ಏನೋ ಎಲ್ಲ ಮಾತಿನ ಮೋಡಿ ಮಾಡಿ ಮಲ್ಲಿನ ಸುಮ್ಮನಾಗಿಸ್ತಾನೆ. ಜಯದೇವ್ ಇಲ್ಲದೆ ಇದ್ದಾಗ ಅವನ ಕೋಟನ್ನು ಮೂಸಿ ನೋಡ್ತಾಳೆ ಮಲ್ಲಿ. ಅವನ ಸೆ ಅವನ ಕೋಟಲ್ಲಿರುವ ಸೆಂಟ್ನ ಸ್ಮೆಲ್ ನೋಡಿ ಮಲ್ಲಿಗೆ ಅನುಮಾನ ಇನ್ನೂ ಹೆಚ್ಚಾಗುತ್ತೆ. ಮನೆಯಲ್ಲಿರೋ ಸೆಂಟ್ ಸ್ಮೆಲ್ಗೂ ಆತನ ಬಟ್ಟೆ ಮೇಲಿರೋ ಸೆಂಟ್ ಸ್ಮೆಲ್ಗೂ ಬೇರೆ ಬೇರೆ ವ್ಯತ್ಯಾಸ ಇದೆ ಅಂತ ಆಕೆಗೆ ಅನುಮಾನ ಇನ್ನೂ ಹೆಚ್ಚಾಗುತ್ತೆ. ಮಲ್ಲಿಗೆ ಎಲ್ಲ ವಿಷಯ ಗೊತ್ತಾಗುತ್ತಾ ಅನ್ನೋದನ್ನು ಇನ್ನು ಮುಂದೆ ನೋಡಬೇಕಾಗಿದೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.